ಹಾಯ್, ಹಲೋ, ನಮಸ್ತೆ. ಇವತ್ತಿನ ವ್ಲಾಗಿಗೆ ಏನು ವಿಚಾರ ಅಂತ ಹೇಳಿದ್ರೆ, ನೋಡಿ ಮಳೆ ಇಲ್ಲ, ಬೇಸಿಗೆ ಮಳೆ ಇಲ್ಲ. ಸೊ ಹಾಗಾಗಿ ತೋಟಕ್ಕೆ ನೀರು ಹೊಡಿಯೋಕ್ಕೆ ಅಂತೇಳಿ ಬಂದಿದ್ದೀನಿ. ಫುಲ್ಲು ನೋಡಿ ಇಲ್ಲಿ ಮೊಗ್ಗು ಈ ಥರ ಆಗ್ಬಿಟ್ಟಿದೆ. ಈ ಥರ ನೀರು ಹೊಡೆದಿಲ್ಲ ಅಂದರೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಇದೆಲ್ಲ ಉದುರೋಗ್ಬಿಡುತ್ತೆ. ಕೆಂಪಂದರೆ ಉದುರೋಯ್ತು ಅಂತಲೇ ಲೆಕ್ಕ. ಸೊ ಹಾಗಾಗಿ ಬೋರಿಂದ ನೀರು ಹೊಡಿತಾ ಇದ್ದೀನಿ. ನೀರು ಹೊಡಿಯೋಕ್ಕೂ ಎಷ್ಟು ಸಮಸ್ಯೆಗಳಿದ್ದಾವೆ ಅಂತೇಳಿ ನಾನು ನಿಮಗೆ ಹೇಳ್ತೀನಿ, ಏನೇನು ಸಮಸ್ಯೆಗಳಿದ್ದಾವೆ ಏನು ಅಂತೇಳಿ. ಬನ್ನಿ ನೋಡಿ, ಇಲ್ಲಿ ಜೆಟ್ ಕಟ್ಟಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ sprinkler ಮಾಡೋದಕ್ಕೆ ಜೆಟ್ ಕಟ್ಟಿದ್ದೀನಿ ಇಲ್ಲಿ. ಇದು ಜೆಟ್ಟೇನೋ ಕಟ್ಟಾಗಿದೆ, ಆದರೆ ಪ್ರಾಬ್ಲಮ್ ಏನು ಅಂತ ಹೇಳಿದ್ರೆ, ಸುತ್ತ ಅಂದರೆ ಫುಲ್ಲು ರೌಂಡ್ಸ್ ಫುಲ್ಲು ಕವರ್ ಆಗಬೇಕು ಅಲ್ಲಿಂದ, ಅಂದರೆ ಬಾರ್ಡ್ರ್ ಅಲ್ಲಿಂದ ಫುಲ್ಲು ಫುಲ್ಲಿ ಕವರ್ ಆಗಬೇಕು ಸುತ್ತ. ನೀರು ಹೊಡಿತಾ ಇರುವಾಗ ನೋಡಿ ಈ ಥರ ಬಾಳೆ ಎಲ್ಲ ಈ ಥರ ಅಡ್ಡ ಬಂದರೆ ನೋಡಿ, ಈ ಥರ ಬಾಳೆ ಇದೆಯಲ್ವಾ, ಇದು ಫುಲ್ ಕವರ್ ಆಗಿಬಿಟ್ಟಿದೆ ನೋಡಿ. ಇಲ್ಲೂ ಇದೆ ಬಾಳೆ, ಇಲ್ಲಿ ನೋಡಿ ಈ ಥರ ಕವರ್ ಆದರೆ ಏನಾಗುತ್ತೆ ಅಂತ ಹೇಳಿದ್ರೆ, ಇಲ್ಲಿಂದ ಹಾರಿದ ನೀರು ಸರಿಯಾಗಿ ಫುಲ್ ಕವರ್ ಆಗೋದಿಲ್ಲ. ಅದಕ್ಕೆ ಏನು ಮಾಡಬೇಕು ಅಂತಂದರೆ, ಇದರಲ್ಲಿ ಒಳ್ಳೊಳ್ಳೆ ಕಂದುಗಳನ್ನ ಮಾತ್ರ ಬಿಟ್ಟು, ಎರಡು ಮೂರು ಕಂದು ಬಿಟ್ಟು ಮಿಕ್ಕಿದ್ದೆಲ್ಲ ತೆಗಿಬೇಕು. ಅದಕ್ಕೆ ನೋಡಿ ಇಲ್ಲಿ ಕತ್ತಿ ತೊಗೊಂಬಂದಿದ್ದೀನಿ, ಅದನ್ನೆಲ್ಲ ಕೊಚ್ಚಿಬಿಟ್ಟು ಅದನ್ನೆಲ್ಲ ರೆಡಿ ಮಾಡಿ ಎರಡು ಮೂರು ಕಂದು ಬಿಟ್ಟರೆ ನೀರು ಹಾರಿದ್ದು ನೀಟಾಗಿ ಸುತ್ತ ಫುಲ್ಲು ಕವರ್ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಕೆಲವು ಗಿಡಗಳಿಗೆ ನೀರು ಹಾರುತ್ತೆ, ಕೆಲವು ಗಿಡಗಳಿಗೆ ನೀರು ಹಾರೋದಿಲ್ಲ. ಸೊ ಹಾಗಾಗಿ ಇದು ದೊಡ್ಡ ಸಮಸ್ಯೆ. ನಿಮ್ಗೆ ಹೇಳಿದ್ನಲ್ಲ ಏನು ಸಮಸ್ಯೆ ಅಂತೇಳಿ. ಮತ್ತು ನೋಡಿ ಇಲ್ಲಿ ಆ ಪಟ್ಟೆ, ಅದು ಮೇಲ್ಗಡೆ ಪಟ್ಟೆ ನೀರು ಹಾರ್ಸಾಗಿದೆ. ಈ ಪಟ್ಟೆಯಲ್ಲಿ ಹಾರ್ಸೋಣ ಅಂತೇಳಿ ಬಂದೆ, ಆದರೆ ಬಾಳೆಗಳು ಸಿಕ್ಕಾಪಟ್ಟೆ ಇದೆ, ಅದಕ್ಕೆ ಇದನ್ನ ರೆಡಿ ಮಾಡೋಣ ಅಂತೇಳಿ ಬಂದೆ. ಸ್ಟಾಪ್ ಸ್ಟಾಪ್ ಸ್ಟಾಪ್. ಇದು ಬಾಳೆ ಎಲ್ಲ ಫುಲ್ಲು ಒಳ್ಳೆ ಗೋಡೆ ಹಾಕ್ದಂಗೆ ಕವರ್ ಆಗಿಬಿಟ್ಟಿದೆ. ಇದರಲ್ಲಿ ಒಳ್ಳೊಳ್ಳೆ ದಪ್ಪ ಕಂದುಗಳು, ಸೈಜ್ ಬರೋ ಇರೋಂಥ ಕಂದುಗಳನ್ನ ಬಿಟ್ಬಿಟ್ಟು ಸೈಜ್ ಏನು ಮಾಡಬೇಕು, ಮಿಕ್ಕಿದೆಲ್ಲ ಕಟ್ ಮಾಡಬೇಕು. ಇದೆಲ್ಲ ವೇಸ್ಟ್, ಇದೆಲ್ಲ ಎಲ್ಲ ಕಟ್ ಮಾಡಬೇಕು ಇದೆಲ್ಲ.
ನೋಡಿ ಇದೆಲ್ಲ ಇಲ್ಲಿದೆ ನೋಡಿ, ಇದು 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 ಸುಮ್ಮನೆ ವೇಸ್ಟ್ ಅದು ಕಂದು. ಆ ಥರದ್ದೆಲ್ಲ ತೋಟದಲ್ಲಿದ್ದರೆ ಏನು ಅಂತ ಹೇಳಿದ್ರೆ ಸರಿಯಾಗಿ ನೀರು ಹಾರೋದಿಲ್ಲ. ಮತ್ತು ನೋಡಿ ಎಷ್ಟು ಬುಡ ಎಲ್ಲ ಫುಲ್ ಕವರ್ ಆಗುತ್ತೆ. ಈ ಥರ ಬಾಳೆಗಳನ್ನ ನೋಡಿ, ಈ ಹೈಟ್ ಬಂದು ಬಂದರೆ, ಕಾಫಿ ಇಷ್ಟು ಹೈಟ್ ಗಿಡಗಳು ಬಂದರೆ ಬಾಳೆ ಅದ್ರ ಮಧ್ಯ ಇರಲೇಬಾರ್ದು, ತುಂಬ ಸಮಸ್ಯೆ ಆಗುತ್ತೆ. ಚಿಕ್ಕ ಚಿಕ್ಕ ಗಿಡಗಳು ಕಾಫಿ ಗಿಡ ಇರುವಾಗ ಮಾತ್ರ ಬಾಳೆಗಳನ್ನ ಬಿಟ್ಕೋಬೇಕು. ಇಲ್ಲ ಅಂತ ಹೇಳಿದ್ರೆ ತೋಟದೊಳಗಡೆ ಕೆಲಸ ಮಾಡೋದಕ್ಕೆ ತುಂಬ ಪ್ರಾಬ್ಲಮ್ ಆಗುತ್ತೆ. Okay, come this side. ಅದ ಹಿಡಿಯಲ್ಲ, ಅಲ್ಲಿಂದ ಹಿಡಿಯೋ, ಇಲ್ಲ ಅಲ್ಲಿಂದ ಹಿಡಿಕ ದೂರ ಹೋಗು. ಇದು ಬೀಳುತ್ತೆ ಅಂತ, ಇದು ಬೀಳುತ್ತೆ ನೋಡಲ್ಲ, ಸ್ಟ್ರೈಟ್ ಐತೆ ಮೇಲೆ, ಹಿಂಗೆ ಬೀಳುತ್ತೆ.
ಎಲ್ಲಿ? ಹ್ಞೂ.
ಬಾಳೆ ದಿಂಡು ಪಲ್ಯ ಮಾಡ್ತಾರೆ. ಆನೆಗಳೆಲ್ಲ ತೋಟಕ್ಕೆ ಬಂದರೆ ಜಾಸ್ತಿ ಬಾಳೆಗಳನ್ನ ಹಾಳು ಮಾಡ್ತವೆ. ಯಾಕಂತೇಳಿದ್ರೆ ನೋಡಿ ಇಲ್ಲಿ ತೋರಿಸ್ತೀನಿ, ಹಿಂಗೆ ಆನೆಗಳು ಈ ಥರ ಸಿಗಿತವೆ. ಅಯ್ಯಪ್ಪ, ಆನೆ ಅಷ್ಟು ಬಲ ಇಲ್ಲ ನನಗೆ, ಆದರೆ ಕತ್ತಿ ಇದೆ. ಈ ಥರ ಸಿಗಿತವೆ ನೋಡಿ. ಈ ಥರ ಸಿಗ್ದು ನಾವು ಕೂಡ ಇದನ್ನು ಪಲ್ಯ ಮಾಡ್ತೀವಿ. ಇದು ಇಲ್ಲೇನಿದೆ ನೋಡಿ, ಇದು ಆನೆಗಳಿಗೆ ತುಂಬ ಟೇಸ್ಟು, ಇದನ್ನು ತಿಂತವೆ ನೋಡಿ. ಇದು ನಾವು ಕೂಡ ಇದನ್ನು ಏನು ಮಾಡ್ತೀವಿ ಅಂತ ಹೇಳಿದ್ರೆ ಮನೆಗೆ ತಗೊಂಡೋಗಿ ಇದನ್ನು ಕಟ್ ಮಾಡಿ ಪಲ್ಯ ಮಾಡ್ತಾರೆ, ಚೆನ್ನಾಗಿರುತ್ತೆ. ಆರೋಗ್ಯ ಆರೋಗ್ಯಕ್ಕೂ ಕೂಡ ಒಳ್ಳೇದಿದು, ತುಂಬ ಒಳ್ಳೇದಿದು. ಹಾಗೆ ತಿಂತಾರೆ, ಬಟ್ ನನಗೆ ತಿನ್ನೋಕ್ಕಾಗಲ್ಲ. ಕೆಲವರೆಲ್ಲ ನೋಡಿ ತುಂಬ ಎಳೆದಿದೆ, ಕೆಲವರು ತಿಂತಾರೆ ಇದನ್ನು ಕಚ್ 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 ಅಂತ, ಬಟ್ ನಾನು ತಿನ್ನಲ್ಲ. ಜಸ್ಟ್ ನಿಮಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದಷ್ಟೇ.
ನೋಡಿ, ಆಲ್ಮೋಸ್ಟ್ ಅಲ್ಲಿ ಒಂದು ನಾಲ್ಕು ಕಂದು ಬಿಟ್ಟಿದ್ದೀನಿ. ಒಂದು ಬಾಳೆಕಾಯಿ ಇದೆ, ಅದೊಂದು ಅಂತೂ ನಾಲ್ಕು ಕಂದು ಉಳ್ಕೊಂಡಿದೆ. ಇಲ್ಲಿ ಇನ್ನೂ ಒಂದೆರಡು ಕಂದು ಕಡಿ ಕಡಿಬೇಕಿಲ್ಲಿ ಪಾಸ್. ನೋಡಿ, ಇದು ಇಷ್ಟು ದೊಡ್ಡದಾಗಿ ತೋಟದೊಳಗಡೆ ಬಾಳೆ ಬರೋದು ಬಿಡಲೇಬಾರ್ದು. ಒಂದು ಎರಡು ಮೂರು ಕಂದಷ್ಟೇ ಬಿಡಬೇಕು. ವರ್ಷಕ್ಕೊಂದ್ಸರಿ ಈ ಥರ ಕಡಿದ್ರೆ ಇಷ್ಟೇ. ನೋಡಿ, ಹಿಂಗೆಲ್ಲ ದೊಡ್ಡದಾಗಿ ಕೆಲಸ ಮಾಡೋದು ತುಂಬ ಹಿಂಸೆ ಆಗುತ್ತೆ. ಇದು ಹೀಗೆ ನೋಡಿ, ಹಿಂಗೆ ಕಡ್ದ್ಬಿಟ್ರೆ ಇಲ್ಲೇ ಬಂದ್ಬಿಡುತ್ತೆ ಬಾಳೆ, ಬೇಗ ಚಿಗುರ್ಕೊಳ್ಳುತ್ತೆ. ಅದಕ್ಕೆ ಕಡ್ದಾಗ ಕಡ್ದಾಗ ಹಿಂಗೆ ಈ ಥರ ಹೊಡೆದ್ಬಿಟ್ರೆ ಅದಕ್ಕೆ ಕೊಲಾಪ್ಸ್ ಆಗುತ್ತೆ. ಸೊ ಹಾಗಾಗಿ ಅದು ಏನಾಗುತ್ತೆ, ಸಾಯೋದಕ್ಕೆ ಈಸಿ ಆಗುತ್ತೆ. ನೋಡಿ, ಫಸ್ಟ್ ಹಿಳ್ಳಿಕಾಯಿ ಎಲ್ಲ ಸಿಕ್ಕಾಪಟ್ಟೆ ಬಿಡ್ತಾಯಿತ್ತು. ಹಿಳ್ಳಿ ಇಲ್ಲ ಇವಾಗ ತೋಟದಲ್ಲಿ, ಕಿತ್ತಲೆ ಇಲ್ಲ, ನಿಂಬೆಹಣ್ಣು ಕೂಡ ಇಲ್ಲ ಇವಾಗ. ಅವಾಗೆಲ್ಲ ಫುಲ್ಲು ಕಂಪ್ಲೀಟ್ ನಿಂಬೆಹಣ್ಣು, ಹಿಳ್ಳಿಕಾಯಿ, ಆಮೇಲೆ ಕಿತ್ತಲೆ, ಆರೆಂಜ್ ಇದೆಲ್ಲ ಸಿಗ್ತಾಯಿತ್ತು. ಬಟ್ ಇವಾಗ ಎಲ್ಲ ಅವಕ್ಕೂ ಕೂಡ ರೋಗ ಬಂದ್ಬಿಟ್ಟು ಏನಾಗಿದೆ, ಹೋಗ್ಬಿಟ್ಟಿದೆ, ಏನು ಮಾಡೋಕ್ಕಾಗಲ್ಲ. ಬಾ ನೋಡಿ, ಇಲ್ಲಿ ಮೆಣಸನ್ನ ಕುಯ್ಯುವಾಗ ಕೆಲವೊಂದು ಬಿಟ್ಬಿಟ್ಟಿದ್ದಾರೆ ನೋಡಿ, ಮೆಣಸು ಬಿಟ್ಬಿಟ್ಟಾರೆ ಸುಮಾರು.
ಎಸ್.
ಓಕೆನಾ?
ಹ್ಞೂ.
ನೋಡಿ, ಇದು ಕಡಿಯಲ್ಲ, ಯಾಕಂತ ಹೇಳಿದ್ರೆ ಕಂದು ದಪ್ಪ ಇದೆ, ಮತ್ತು ಜೊತೆಗೆ ಸಪೋರ್ಟಿವ್ ಇದೆ. ಯಾಕೆ ಕಡಿಯಲ್ಲ ಅಂತ ಹೇಳಿದ್ರೆ ತೋಟದೊಳಗಡೆ ನೋಡಿ, ಇಲ್ಲಿ ಪಕ್ಕನೇ ವೈರ್ ಹೋಗಿದೆ ನೋಡಿ, ಲೆವೆನ್ ಕೆ ವಿ ಇಲ್ಲಿ ಇಲ್ಲಿ ಆಚೆ ಲೆವೆನ್ ಕೆ ವಿ ವೈಯರ್ ಇದೆ. ಸೊ ಹಾಗಾಗಿ ಕಡಿದ್ರೆ ಅದ್ರ ಮೇಲೆ ಬೀಳುತ್ತೆ, ಪ್ರಾಬ್ಲಮ್ ಆಗುತ್ತೆ. ಪ್ರಾಬ್ಲಮ್ ಅಂತ ಹೇಳಿದ್ರೆ ವೈರ್ ಬಿದ್ದು ಅದು ಶಾರ್ಟ್ ಆಗಿ ಮತ್ತೆ ಅಲ್ಲಿ ಫೀಸ್ ಗೀಸ್ ಎಲ್ಲ ಹೋಗಿ ಅದೆಲ್ಲ ಹಿಂಸೆ. ವ್ಯೂವರ್ಸ್, ನೀವು ಕೂಡ ಏನಂತ ಹೇಳಿದ್ರೆ ತೋಟದೊಳಗಡೆ ಹಿಂಗೆ ವೈಯರ್ ಹೋಗಿರುತ್ತಲ್ಲ, ಅಲ್ಲಿ ಸ್ವಲ್ಪ ಹುಷಾರಾಗಿ ಕೆಲಸ ಮಾಡಿ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಏಣಿ ಎತ್ತಾಡುವಾಗ ಮತ್ತು ಈ ಥರ ಮರ ಗಿಡಗಳೇನಾದ್ರು ಕಡಿಯುವಾಗ ನೀವು ತುಂಬ ಹುಷಾರಾಗಿ ಕೆಲಸ ಮಾಡಬೇಕು, ತುಂಬ ಹುಷಾರಾಗಿ. ಇಲ್ಲಾಂದರೆ ಜೀವ ಹೋಗುವಂಥ ಸಿಚುಯೇಷನ್ ಕ್ರಿಯೇಟ್ ಆಗಿಬಿಡುತ್ತೆ. ಹಾಗಾಗಿ
ಎಸ್. ಎಸ್.
ಮೆಣಸಿನ ಗಿಡಕ್ಕೆ ಹೋಗ್ತಾಯಿತ್ತು. ಮೆಣಸಿನ ಗಿಡಕ್ಕೆ ಸ್ಟಾಪ್ ಮಾಡಿ ಇವಾಗ ತೋಟಕ್ಕೆ ಹಾಸೋಣ ನೀರು, ನೋಡೋಣ ಹೇಗೆ ಅಂತೇಳಿ.
ಇಲ್ಲೊಂದು ಎಂಟು ಕ್ಯಾಪ್ ಬೇಕಂತ. ಸ್ಟಾಪ್. ರೆಡಿ. ಸ್ವಲ್ಪ ಲೀಕೇಜ್ ಇದ್ದೇ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ವಾಷರ್ಗಳು ಆಯ್ತಾ? ಎಸ್, ಸ್ಟಾರ್ಟ್ ನೋಡಿ, ಬರ್ತಾ ಇದೆ ನೋಡಿ ನೀರು ಇಲ್ಲಿ ತನಕ ಬರ್ತಾ ಇದೆ. ಇಲ್ಲಿ ಆಲ್ಮೋಸ್ಟ್ ಎಷ್ಟಿದೆ, ಹದಿನೈದು ಮೀಟ್ರ್ ಇರ್ಬೋದು ಅಲ್ವಾ? ಹದಿನೈದು ಇಪ್ಪತ್ತು ಮೀಟ್ರು, ಹದಿನೈದು ಮೀಟ್ರು. ಸೂಪರ್ ಮ್ಯಾನ್. ನಾನು ಹೇಳಿದ್ನಲ್ಲ ಬಾಳೆಗಳೆಲ್ಲ ತಡೆಯುತ್ತೆ ಅಂತ. ನೋಡಿ ಇವಾಗ ಒಂದೊಂದು ಎಲ್ಲೋ ಬಿಟ್ಟಿದ್ದೀನಿ ಬಾಳೆಗಳು. ನೋಡಿ ಈ ಕಡೆ ಬನ್ನಿ. ನೋಡಿ ಮೂರ್ ಕಡೆ ಬಾಳೆ ಕಡ್ದೆ, ಇವಾಗ ನೀಟಾಗಿ ಎಲ್ಲಾ ಫುಲ್ಲು ಕವರ್ ಆಗ್ತಿದೆ. ನೋಡಿ ಇಲ್ಲಿ ರೋಡಿಂದ ಆಚೆ ಬರುತ್ತೆ, ಬಟ್ ಬಂದ್ರೂ ಪರವಾಗಿಲ್ಲ. ಏನಂತ ಹೇಳಿದ್ರೆ ಫುಲ್ಲು ಫುಲ್ಲು ಕವರ್ ಆಗ್ಬೇಕು. ಎಸ್ ಬನ್ನಿ ನೋಡಿ ಅಲ್ಲಿಂದ ಬರ್ತಾ ಇದೆ. ಇಲ್ಲಿ ಈ ಕಡೆ ಬನ್ನಿ, ಸ್ವಲ್ಪ ಝೂಮ್ ಮಾಡ್ಬೋದಾ? ಅಲ್ಲಿ ಹೀಗೆ ಬಾಳೆ ತೆಗೆದ್ರೆ ನೋಡಿ ಫುಲ್ ಕವರ್ ಆಗುತ್ತೆ. ನೋಡಿ ಈ ಕಾರ್ನರ್ ತನಕ ಬರಬೇಕು, ಅಲ್ಲಿಂದ ಈ ಕಾರ್ನರ್ ಇಲ್ಲಿವರೆಗೆ ಬರ್ಬೇಕು. ಅದಕ್ಕೆ ಇಲ್ಲಿ ರೋಡಿಗೆ ಬರುತ್ತೆ, ಏನ್ ಮಾಡೋಕ್ಕಾಗಲ್ಲ, ಇಲ್ಲಿವರೆಗೂ ಬರ್ಬೇಕದು. ಕಾಡು ಮರಗಳು ಜಾಸ್ತಿ ಇದ್ರೆ ನೋಡಿ ಅಲ್ಲಿ ತಡೆಯುತ್ತೆ, ಆದ್ರೂ ಕೂಡ ಇಲ್ಲಿಗೆ ಬರೋ ತನಕ ಬರುತ್ತೆ ನೋಡಿ ಬಂತು. ಸೊ ನೋಡಿದ್ರಲ್ಲ, ಸ್ಪ್ರಿಂಕ್ಲರ್ ಬೇಸಿಗೆನಲ್ಲಿ ತೋಟ ಕಟ್ಟಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತೇಳಿ ಅನ್ಕೋತೀನಿ. ಸೊ ಕೆಲವೊಂದು ಟಿಪ್ಸ್ ಹೇಳಿದ್ದೀನಿ, ಹೆಂಗೆಂಗೆ ಅಂದರೆ ನೀರು ಹೊಡಿಯುವಾಗ ಹೆಂಗೆಂಗೆಲ್ಲ ಇದು ಮಾಡಬೇಕು ಅಂತೇಳಿ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಆ್ಯಂಡ್ ಇನ್ನೇನು ಕಾಮನ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ತುಂಬ thanks. Full video ಕಂಪ್ಲೀಟಾಗಿ ವಿಡಿಯೋ ವಾಚ್ ಮಾಡಿ ಕೊನೆ ತನಕ, ಯಾರು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಆ್ಯಂಡ್ ಜಾಸ್ತಿ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಹೆಚ್ಚು ಹೆಚ್ಚು ಶೇರ್ ಮಾಡಿ, ನಮ್ಮನ್ನು ಕೂಡ ಬೆಳೆಸಿ. ತುಂಬ thanks. ಬಾಯ್.